satish jarkiholi ಎದುರು ಸಿಎಂ, ಡಿಸಿಎಂ ಫುಲ್ ಸೈಲೆಂಟ್. ಜಾರಕಿಹೊಳಿ ದೆಹಲಿಗೆ ಹೋದ್ರೂ ಸುದ್ದಿ, ಬೆಂಗಳೂರಲ್ಲೇ ಇದ್ರೂ ಸುದ್ದಿ. ಸತೀಶ್ ಜಾರಕಿಹೊಳಿ ಇರೋ ಕಡೆ ಸುದ್ದಿ ಆಗೋದು ಗ್ಯಾರಂಟಿ. ದೆಹಲಿಯಲ್ಲಿ 4 ದಿನ ಇದ್ದ ಸತೀಶ್ ಜಾರಕಿಹೊಳಿ ರಾಜ್ಯ ರಾಜಕೀಯದ ಬಗ್ಗೆ ಹೈಕಮಾಂಡ್ ಜೊತೆ ಚರ್ಚೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆಯೂ ಚರ್ಚೆ ಮಾಡಿ ವಾಪಸ್. ಸಿಎಂ ಬದಲಾವಣೆ ಮಾತ್ರ ಸದ್ಯಕ್ಕೆ ಇಲ್ಲ ಅನ್ನೋ ಮಾಹಿತಿ. ಗುರುವಾರದಿಂದಲೂ ಬೆಂಗಳೂರಿನಲ್ಲೇ ಇರುವ ಸತೀಶ್ ಜಾರಕಿಹೊಳಿ ಶುಕ್ರವಾರ ಮಹದೇವಪ್ಪ ಸತೀಶ್ ಜಾರಕಿಹೊಳಿ ಟಿಫನ್ ಪಾಲಿಟಿಕ್ಸ್. ಈ ವೇಳೆ ದೆಹಲಿ ಹೈಕಮಾಂಡ್ ಮಾತುಕತೆ ಬಗ್ಗೆ ಚರ್ಚೆ. ದಲಿತ ಸಮಾವೇಶ ಮತ್ತು ಅಹಿಂದ ಸಂಘಟನೆ ಕುರಿತಾಗಿಯೂ ಚರ್ಚೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಜಾರಕಿಹೊಳಿಗೆ ಈಗ ಫುಲ್ ಡಿಮ್ಯಾಂಡ್. ಸದ್ಯದಲ್ಲಿ ರಾಜ್ಯದ ಕಾಂಗ್ರೆಸ್ ಸಿಚುವೇಶನ್ ಯಾವ ರೀತಿ ಇದೆ ಅಂದ್ರೆ ಸತೀಶ್ ಜಾರಕಿಹೊಳಿಗೆ ಫುಲ್ ಡಿಮ್ಯಾಂಡ್ ಬಂದಿದೆ. ಅವರ ಮುಂದೆ ಸಿಎಂ ಸಿದ್ದರಾಮಯ್ಯ, dk shivakumar ಕೂಡ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಇತ್ತೀಚೆಗೆ ಸತೀಶ್ ಜಾರಕಿಹೊಳಿ ದೆಹಲಿ ಟ್ರಿಪ್ಗೆ ಹೋಗಿದ್ರು. ಈ ವೇಳೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬಗ್ಗೆಯೂ ಕೂಡ ಚರ್ಚೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಗುರುವಾರದಿಂದಲೂ ಕೂಡ ಬೆಂಗಳೂರಿನಲ್ಲಿ ಇರುವ ಸತೀಶ್ ಜಾರಕಿಹೊಳಿ ಸಾಕಷ್ಟು ವಿಚಾರಗಳಿಂದ ಸುದ್ದಿ ಆಗ್ತಲೇ ಇದ್ದಾರೆ. ಇನ್ನು ಶುಕ್ರವಾರ ಮಹದೇವಪ್ಪ ಸತೀಶ್ ಜಾರಕಿಹೊಳಿ ಟಿಫನ್ ಪಾಲಿಟಿಕ್ಸ್ ಕೂಡ ಭಾರೀ ಚರ್ಚೆಯಾಗಿತ್ತು. ಈ ವೇಳೆ ದೆಹಲಿ ಹೈಕಮಾಂಡ್ ಮಾತುಕತೆಯ ಬಗ್ಗೆಯೂ ಕೂಡ ಚರ್ಚೆ ನಡೆದಿದೆಯಂತೆ. ಜೊತೆಗೆ ದಲಿತ ಸಮಾವೇಶ ಮತ್ತು ಅಹಿಂದ ಸಂಘಟನೆ ಕುರಿತಾಗಿಯೂ ಕೂಡ ಮಾತುಕತೆ ನಡೆಸಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ಒಟ್ನಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಜಾರಕಿಹೊಳಿಗೆ ಈಗ ಫುಲ್ ಡಿಮ್ಯಾಂಡ್ ಬಂದಿದೆ ಅಂತಲೇ ಹೇಳ್ಬೋದು.